ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ತಮ್ನೈಲಲ್ಲಿ ಹೇಳಿದ ಹಾಗೆ ಇದು ಹಣದ ಬಗ್ಗೆ, ಹಣವನ್ನ ಹೇಗೆ ಬಹಳ ವೇಗವಾಗಿ ಆಕರ್ಷಿಸೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ಆದ್ರೆ ಮನಿ ಪ್ಲಾಂಟ್ ಬಗ್ಗೆ ಮಾತ್ರ ಅಲ್ಲ, ಈ ಮನಿ ಪ್ಲಾಂಟ್ ಅಂತ ಏನ್ ಅಂತೀವಿ ಅದು ಕೂಡ ಆಕ್ಚುಲಿ ವಾಸ್ತು ಶಾಸ್ತ್ರದಲ್ಲಿ ಮತ್ತೆ ನಮ್ಮ ಇಂಡಿಯನ್ ಮನೆಗಳಲ್ಲಿ ಬಹಳಷ್ಟು ಅದ್ರ ಬಗ್ಗೆ ನಂಬಿಕೆ ಇದೆ. ಹಣದ ಒಂದು ಆ ಮನಿ ಪ್ಲಾಂಟ್ ಅನ್ನ ಇಟ್ರೆ ಹಣದ ಒಂದು ಉನ್ನತಿ ಆಗುತ್ತೆ, ಹಣ ಬರೋದಕ್ಕೆ ಶುರು ಆಗುತ್ತೆ ಅಂತಲ್ಲ. ಬಟ್ ಈ ವಿಡಿಯೋನಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಈ ವಿಡಿಯೋನಲ್ಲಿ ಇತ್ತೀಚೆಗಷ್ಟೇ ನಮ್ಮ OlleKatheVihaan ಜೊತೆನಲ್ಲಿ ಡಾಕ್ಟರ್ ನಳಿನಿ ಅವರು ಒಂದು ಅದ್ಭುತವಾದ ಟೆಕ್ನಿಕ್ ಅನ್ನ ಶೇರ್ ಮಾಡ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಆದ್ರೆ ಈ ಟೆಕ್ನಿಕ್ ಕೂಡ ನೀವು ಒಂದು ಹಣದ ಗಿಡ ಇಟ್ಟಷ್ಟೇ ಅದ್ಭುತವಾದ ಟೆಕ್ನಿಕ್. ಅಂದ್ರೆ ಮನೇಲಿ ಒಂದು ಗಿಡ ಇದ್ದು ಆ ಗಿಡದಲ್ಲಿ ಎಲೆ ಹಣ್ಣುಗಳ ಬದಲು ಅಥವಾ ಎಲೆಗಳ ಬದಲು ಹಣ ಬಿಡ್ತಿದ್ರೆ ಹೇಗಿರುತ್ತೆ, ಅದೇ ರೀತಿ ಈ ಟೆಕ್ನಿಕ್ ನ ನೀವು ನಿರಂತರವಾಗಿ ಫಾಲೋ ಮಾಡಿದ್ರೆ, ಅಭ್ಯಾಸ ಮಾಡ್ಕೊಂಡ್ರೆ ಖಂಡಿತ ನಿಮಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ಇವತ್ತು ಆಕ್ಚುಲಿ ನನ್ನ ಹೀಲಿಂಗ್ ಕ್ಲಬ್ ಅಲ್ಲಿ ಒಂದು ಸ್ಟೂಡೆಂಟ್ ಇದ್ದಾರೆ. ಅವರು ನಾನು ಟ್ರೇಡಿಂಗ್ ಮಾಡ್ತಾ ಇದ್ದೀನಿ, ಟ್ರೇಡಿಂಗ್ ಅಲ್ಲಿ ನನಗೆ ಪ್ರಾಫಿಟ್ ಬರ್ತಾ ಇಲ್ಲ ಅಂದ್ರು. ಅವಾಗ್ಲೂ ನಾನು ಇವತ್ತಿನ ವಿಡಿಯೋ ನೋಡಿ ಇದ್ರ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಹೇಳಿದ್ದೆ. ಸೊ ಹಣದಲ್ಲಿ ಯಾರಿಗೆಲ್ಲಾ ಸಮಸ್ಯೆ ಇದೆ, ಒಂದು ನೀವು ಕೈಯಿಟ್ಟ ಕೆಲ್ಸಗಳಲ್ಲಿ ಹಣ ಬರಬೇಕು, ಇನ್ನೊಂದು ನೀವು ಹಣಕಾಸಿನ ವ್ಯವಹಾರ ಮಾಡ್ತಿದ್ದೀರಾ, ಯಾರಿಗೋ ಹಣ ಕೊಡ್ತಿದ್ದೀರಾ, ಅಲ್ಲೆಲ್ಲೋ ಹಣ ಸ್ಟಕ್ ಆಗಿದೆ, ಅದು ನಿಮಗ್ ಬರಬೇಕು, ಅಥವಾ ನಿಮ್ಮ ಕೆಲಸದಲ್ಲಿ ನಿಮಗ್ ಸಂಬಳ ಜಾಸ್ತಿ ಆಗ್ಬೇಕು. ಸೊ ಇದು ಯಾವುದೇ ರೀತಿನಲ್ಲಿ ನಿಮಗೆ ಹಣದ ಕೊರತೆ ಫೀಲ್ ಆಗ್ತಾ ಇದ್ರು ಈ ಒಂದು ಟೆಕ್ನಿಕ್ ನಿಮಗೆ ಸಖತ್ ಹೆಲ್ಪ್ ಆಗುತ್ತೆ. ಸೊ ಏನ್ ಆ ಟೆಕ್ನಿಕ್, ಇಲ್ಲಿ ಯಾವ ತರ ಹಣದ ಗಿಡದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ, ಜಸ್ಟ್ ಈ ರೀತಿ ಒಂದು ಗ್ಲಾಸ್ ಬಾಟಲ್ ತಗೊಂಡು ಅದರಲ್ಲಿ ಸ್ವಲ್ಪ ಹಣವನ್ನ ಹಾಕಿ ಇಡ್ತಾ ಹೋಗಿ. ಪ್ರತಿದಿನ ಆ ಬಾಟಲ್ ನೀವು ಎಲ್ಲಿ ನೀವು ಈಸಿಯಾಗಿ ನಿಮ್ಮ ಕಣ್ಣಿಗೆ ಬೀಳುತ್ತೋ ಅಲ್ಲಿ ಈ ಬಾಟಲ್ನ ಇಡಿ. ಪ್ರತಿದಿನ ಆ ಹಣನ ನೋಡಿದಾಗಲ್ಲ ಆ ಹಣಕ್ಕೆ ಕೃತಜ್ಞತೆ ಹೇಳಿ, ಮತ್ತೆ ಇಷ್ಟು ಹಣ ಇದೆಯಲ್ಲ, ನೀವು ಹುಂಡಿ ತರಾನು ಅಂದ್ಕೋಬಹುದು ಇದನ್ನ, ಆದ್ರೆ ಎಷ್ಟು ಹಣ ಆಗತ್ತೋ ಅಷ್ಟು ಹಣನ ಹಾಕ್ತಾ ಹಾಕ್ತಾ ಹೋಗಿ. ಮತ್ತೆ ಈ ಹಣ ನೋಡಿದಾಗಲ್ಲ, ಈ ಹಣ ನನ್ನ ಹತ್ರ ಇದೆಯಲ್ಲ ಅದಕ್ಕೆ ಕೃತಜ್ಞತೆಗಳು, ಈ ಹಣ ನನ್ನ ಹತ್ರ ಇದೆಯಲ್ಲ ಅದಕ್ಕೆ ಕೃತಜ್ಞತೆಗಳು, ಧನ್ಯವಾದಗಳು. ಮತ್ತೆ hooponopono ಮಾಡ್ಬೋದು. ಈ ಹಣ ನಿಮ್ಮ ಕಣ್ಣಿಗೆ ಯಾವಾಗ್ಲೂ ಬೀಳ್ತಾ ಇರ್ಬೇಕು. ಅದೇ ರೀತಿ ನಮ್ಮ ಪರ್ಸ್ಗಳಲ್ಲಿ ಕೂಡ ಡಾಕ್ಟರ್ ನಳಿನಿ ಅವರು ಅದ್ಭುತವಾಗಿ ಹೇಳಿದ್ರು, ಒಂದಿಷ್ಟು ನೋಟ್ಗಳನ್ನ ಯಾವಾಗ್ಲೂ ಪರ್ಸಲ್ಲಿ ಇಟ್ಟಿರಿ, ಅದು ಯಾವಾಗ್ಲೂ ಅಲ್ಲೇ ಇರ್ಲಿ. ಸೊ that ನೀವ್ ಯಾವಾಗ ಪರ್ಸ್ ಓಪನ್ ಮಾಡೋದು ಅದು ಪರ್ಸ್ ಖಾಲಿ ಅನ್ನಿಸ್ಬಾರ್ದು. ಏನ್ ಇದರ ಸೈನ್ಸ್, ಇದರ ವಿಜ್ಞಾನ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಬಹಳ ಸಿಂಪಲ್ ಗೆಳೆಯರೆ.
ಬಹಳಷ್ಟು ಜನಕ್ಕೆ ಯಾರಿಗೆಲ್ಲ ಜೀವನದಲ್ಲಿ ಹಣ ಬರ್ತಾ ಇಲ್ಲ, ನಮ್ಮಲ್ಲಿ 90% ಜನ ಹಣದ ಸಮಸ್ಯೆನಲ್ಲಿ ಒದ್ದಾಡ್ತಾ ಇದ್ದಾರೆ. ನಾವು ತುಂಬಾ ಸ್ಟೈಲ್ ಆಗಿ ಹೇಳ್ಬಿಡ್ತೀವಿ, in India richer get richer, poorer get poorer ಅಂತ. ಅಂದ್ರೆ ಭಾರತದಲ್ಲಿ ಹಣವಂತರು ಇನ್ನೂ ಇನ್ನೂ ಹಣವಂತರಾಗ್ತಿದ್ದಾರೆ, ಬಡವರು ಇನ್ನೂ ಇನ್ನೂ ಬಡವರಾಗ್ತಿದ್ದಾರೆ ಅಂತ. ಇದಕ್ಕೆ ನಾವು ಏನೇನೋ ಕಾರಣಗಳು ಹೇಳಿ ಶ್ರೀಮಂತರನ್ನ ಬೈತಾ ಇರ್ತೀವಿ. ಇದು ಬರೀ ಭಾರತದಲ್ಲ, ಅಫ್ಕೋರ್ಸ್ ಜಗತ್ತಿನಾದ್ಯಂತ ಇದು ನಿಜಾನೇ. ಹಣವಂತರಿಗೆ ಹಣ ಬರ್ತಾನೆ ಇರುತ್ತೆ, ಬಡವರು ಬಡವರಾಗೆ ಉಳ್ಕೊಳ್ತಾರೆ. ಸೊ ಇದನ್ನ ನಾವು ಒಂದು ತಪ್ಪಾದ ವಿಷಯ ತರ ಮಾತಾಡ್ತೀವಿ. ನಾನು ಕೂಡ ಇದನ್ನ ಫಸ್ಟ್ ಟೈಮ್ ಕೇಳಿದಾಗ ತುಂಬಾ ಕೂಲ್ ಆಗಿ ಅನ್ಸಿತ್ತು, ಹೌದಲ್ವಾ, ಹಣ ಇರೋರೇ ಹಣ ಮಾಡ್ತಾ ಹೋದ್ರೆ ಬಡವರು ಹೆಂಗ್ ಹಣವಂತರಾಗೋದು ಅಂತ ಯೋಚಿಸ್ತಾ ಇದ್ದೆ. ಆದ್ರೆ ಯಾವಾಗ ನನ್ಗೆ ಆಕರ್ಷಣೆಯ ನಿಯಮ ಅರ್ಥ ಆಯ್ತು, ನನಗೆ ಅರ್ಥ ಆಗಿದ್ದೇನು ಅಂದ್ರೆ, ರಹಸ್ಯ ಪುಸ್ತಕದಲ್ಲೇ ಹೇಳ್ತಾರೆ, ನೀವು ಈ ಜಗತ್ತಿನಲ್ಲಿ ಒಂದು 10% ಜನರ ಹತ್ರ 90% ಹಣ, 90% ಸಮೃದ್ಧಿ ಸೇರ್ಕೊಂಡಿದೆ, ರಿಸೋರ್ಸಸ್ ಎಲ್ಲ ಸೇರ್ಕೊಂಡಿದೆ. ಸೊ ಯಾರೋ ಒಬ್ರು ಬಂದು, ಏ ಇಲ್ಲ ಇಲ್ಲ, ಇದನ್ನ ನಾನು ಸಂಪೂರ್ಣವಾಗಿ ಅವರಿಂದ ತಗೊಂಡು ಎಲ್ಲರಿಗೂ ಸಮಾನವಾಗಿ ಹಂಚ್ತೀನಿ ಅಂತ ಹಂಚಿದ್ರೆ ಕೂಡ ಕೆಲವೇ ವರ್ಷಗಳಲ್ಲಿ, ದಿನಗಳಲ್ಲಾಗಿರ್ಬೋದು, ತಿಂಗಳಲ್ಲಾಗಿರ್ಬೋದು, ಅದೇ ವರ್ಷಗಳಲ್ಲಾಗಿರ್ಬೋದು, ಆ ಹಣ ಮತ್ತೆ ಯಾರ ಹತ್ರ ಸೇರ್ಕೊಂಡಿತ್ತೋ ಅವ್ರ ಹತ್ರನೇ ವಾಪಸ್ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಯಾರು ಬಡವರಾಗಿ ಇದ್ದು ಹಣ ತಗೊಂಡ್ರೋ ಅವ್ರು ಮತ್ತೆ ಬಡವರಾಗ್ತಾರೆ ಅಂತ ಹೇಳ್ತಾರೆ. ಆ ಪುಸ್ತಕದಲ್ಲೇ ಇದನ್ನ ಹೇಳ್ತಾರೆ. ಏನಿದರ ಸೈನ್ಸ್ ಅಂದ್ರೆ, ನಾನು ಆಕರ್ಷಣೆಯ ನಿಯಮದ ಬುನಾದಿ ಅಥವಾ ಮೂಲ ತತ್ವ ಏನು, ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮ್ಮ ಒಂದು ಫ್ರೀಕ್ವೆನ್ಸಿಗೆ ಅನುಸಾರವಾಗಿ ನಾವು ಜೀವನದಲ್ಲಿ ಎಲ್ಲವನ್ನೂ ಆಕರ್ಷಿಸ್ತೀವಿ, ಆಕರ್ಷಣೆ ಮಾಡ್ತೀವಿ ಅನ್ನೋದು. ಸೊ ನಮ್ಮ ಫ್ರೀಕ್ವೆನ್ಸಿ ಬಡತನದ್ದಾಗಿದ್ರೆ, ನಮ್ಮ ಮನಸ್ಸಿನಲ್ಲಿ ಕೊರತೆ ಭಾವ ಇದ್ರೆ, ನಾವ್ ಏನೇ ಹರಸಾಹಸ ಮಾಡಿದ್ರು, ಏನೇ ಶ್ರೀಮಂತರನ್ನ ನೋಡಿ ಆತರ ನಾನು ಇರ್ಬೇಕು ಅಂದ್ಕೊಂಡ್ರು, ಆ ಹಣ ನಮ್ ಹತ್ರ ಬರಲ್ಲ, ಬಂದ್ರು ನಮ್ ಹತ್ರ ಉಳಿಯಲ್ಲ. ಯಾಕಂದ್ರೆ ನಮ್ಮ ಫ್ರೀಕ್ವೆನ್ಸಿನಲ್ಲಿ ಬಡತನ ಇದೆ, ನಮ್ಮ ಫ್ರೀಕ್ವೆನ್ಸಿನಲ್ಲಿ ಆ ಒಂದು ಸಮೃದ್ಧಿಯ ಭಾವನೆ ಇಲ್ಲ, ಸಮೃದ್ಧಿಯ ನಂಬಿಕೆ ಇಲ್ಲ. ಅಯ್ಯೋ ನೀರು ವೇಸ್ಟ್ ಆಗ್ತಾ ಇದೆ, ನೀರ್ ನಿಲ್ಲಿಸ್ತೀವಿ, ಅಯ್ಯೋ ಕರೆಂಟ್ ವೇಸ್ಟ್ ಆಗ್ತಾ ಇದೆ, ಕರೆಂಟ್ ಆಫ್ ಮಾಡೋದಕ್ಕೆ ನೋಡ್ತೀವಿ. ಇದೆಲ್ಲ ಮಾಡಬಾರ್ದು ಅಂತಲ್ಲ, ಅಫ್ಕೋರ್ಸ್ ನೀವು ಅಭ್ಯಾಸ ಮಾಡ್ಕೊಂಡಿದೀವಿ, ಮಾಡಿ. ಆಕ್ಚುಲಿ ನಾನೀಗ ಅದು ಅಷ್ಟೊಂದು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ಇದು ನನ್ನ ವೈಯಕ್ತಿಕ ಒಪಿನಿಯನ್. ಅಗೇನ್ ಇದ್ರ ಬಗ್ಗೆ ಸ್ವಲ್ಪ ಜನ, ಈಗ ನಮ್ಮ ತಂದೆ ನಾನುನೇ ಸ್ವಲ್ಪ ಇದ್ರ ಬಗ್ಗೆ ವಾದಾಡ್ತಿರ್ತೀವಿ. ಅಂದ್ರೆ ಅವರು ಆ ಜನರೇಷನ್ ಇಂದ ಬಂದವರು, ಅವ್ರು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ತುಂಬಾ ಒಂದು ಕಷ್ಟ ನೋಡಿ ಬೆಳೆದಿರೋರು. ಅವರು ಹೇಗೆ ಯಾವ ಮಟ್ಟಕ್ಕೆ ಅಂದ್ರೆ, ನಾವು ಇನ್ನೂ ಬಾತ್ರೂಮ್ ಅಲ್ಲಿ ಕೂತಿರ್ತೀವಿ ಅಥವಾ ಇನ್ನೇನೋ ಸ್ನಾನ ಮಾಡ್ಕೊಳ್ತಾ ಇರ್ತೀವಿ, ಆದ್ರೆ ಅವ್ರು ಅದ್ರ ಬಗ್ಗೆ ಏನು ಯೋಚಿಸಲ್ಲ. ಲೈಟ್ ಆನ್ ಆಗಿತ್ತಾ ಸ್ವಿಚ್ ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ಬೇಕು. ಅವ್ರಿಗೆ ಕೈಯೇ ನಿಲ್ಲಲ್ಲ, ಅವರು ಯೋಚಿಸೋದೇ ಇಲ್ಲ, ಜನ ಇದಾರಾ ಇಲ್ವಾ ಅಂತ ಯೋಚನೆನೇ ಬರಲ್ಲ, ಸ್ವಿಚ್ ಆಫ್ ಮಾಡ್ಬೇಕು. ಏನಕ್ಕೆ ಅಂದ್ರೆ ಕರೆಂಟು ವೇಸ್ಟ್ ಆಗ್ಬಾರ್ದು, ಒಂದು ರೂಮ್ ಅಲ್ಲಿ ಯಾರು ಇಲ್ಲ ಅಂದ್ರೆ ಅಲ್ಲಿ ಸ್ವಿಚ್ ಆಫ್ ಆಗ್ಬೇಕು ಅನ್ನೋದು ಅವ್ರಿಗೆ ತಲೆನಲ್ಲಿ ಯಾವ ಮಟ್ಟಕ್ಕೆ ಕೂತ್ಕೊಂಡ್ಬಿಟ್ಟಿದೆ ಅಂದ್ರೆ ಇಮಿಡಿಯೇಟ್ ಆಗಿ ಸ್ವಿಚ್ ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ.
ಇದು ತಪ್ಪು ಸರಿ ಅನ್ನೋದಲ್ಲ ವಿಷಯ. ಇದು ಈ ರೀತಿ ಒಂದು ಅಭ್ಯಾಸ ಏನಕ್ಕೆ ಬಂದಿದೆ ಅಂದ್ರೆ ಕರೆಂಟು ವೇಸ್ಟ್ ಆಗ್ತಾ ಇದೆ. ವೇಸ್ಟ್ ಆಗ್ಬಾರ್ದು ಯಾವುದು, ಊಟ ವೇಸ್ಟ್ ಆಗ್ಬಾರ್ದು. ನಮ್ಮ ಮನೆಗಳಲ್ಲಿ, ಮಿಡಲ್ ಕ್ಲಾಸ್ ಮನೆಗಳಲ್ಲೆಲ್ಲ ನೀವು ನೋಡಿರ್ಬೋದು, ಊಟ ವೇಸ್ಟ್ ಆಗುತ್ತೆ ಅಂದ್ರೆ ಅದನ್ನ ಸ್ವಲ್ಪ ನಮಗ್ ಕಷ್ಟ ಆದ್ರೂ ನಾವು ತಿಂದ್ಬಿಟ್ಟು ಖಾಲಿ ಮಾಡ್ತೀವಿ, ಅದನ್ನ ಎಸೆಯೋದಿಲ್ಲ. ಏನಕ್ಕೆ? ಆ ಊಟ ವೇಸ್ಟ್ ಮಾಡೋದು ಒಳ್ಳೇದಲ್ಲ. ಇದೆಲ್ಲ ಒಳ್ಳೆ ಅಭ್ಯಾಸನ ಕೆಟ್ಟ ಅಭ್ಯಾಸನ ಅಂತ ಇಲ್ಲಿ ನಾನು ಹೇಳ್ತಾ ಇಲ್ಲ. ಆದ್ರೆ ಇದರಲ್ಲಿ ಒಂದು ಕೊರತೆ ಮನೋಭಾವ ಇದೆ. ಪ್ರಕೃತಿನಲ್ಲಿ ಎಲ್ಲವೂ ಸಮೃದ್ಧಿಯಾಗಿದೆ, ನಾವು ಎಷ್ಟೇ ಬಳಸ್ಕೊಂಡ್ರು ಇನ್ನಷ್ಟು ಉತ್ಪತ್ತಿ ಆಗ್ತಾನೆ ಇರುತ್ತೆ ಅನ್ನೋದನ್ನ ಅಫ್ಕೋರ್ಸ್ ನಾನು ಮಿಸ್ಯೂಸ್ ಮಾಡ್ಕೊಳ್ಳಿ ಅಂತ ಎಲ್ಲೂ ಸಜೆಸ್ಟ್ ಮಾಡ್ತಾ ಇಲ್ಲ. ಆದ್ರೆ ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೋಬಹುದು. ನಾವು ಈಗ ನಮ್ಮ ಮನೆಗಳಲ್ಲೇ, ನಾನು ನಮ್ಮ ಕುಟುಂಬದಲ್ಲೇ ನೋಡಿದೀನಿ, ಯಾರು ಇಲ್ಲ ನಾನು ಎಲ್ಲೇ ಹೋದ್ರು ಒಂದು ಕಾರ್ ತಗೊಂಡೇ ಹೋಗ್ತೀನಿ, ಒಂದು ಆಟೋ ತಗೊಂಡೇ ಹೋಗ್ತೀನಿ ಅನ್ನೋರ್ಗೆ ಅವ್ರ ಹತ್ರ ಹಣ ಇರ್ಲಿ ಇಲ್ದೇ ಇರ್ಲಿ ಅವ್ರಿಗೆ ಅದಕ್ಕೆ ತಕ್ಕನಂತೆ ಹಣ ಬಂದ್ಬಿಡುತ್ತೆ, ಅವ್ರ ಆಟೋನಲ್ಲೇ ಹೋಗ್ತಿರ್ತಾರೆ. ಯಾರು ಇಲ್ಲ ಇಲ್ಲ ನಾನು ಸ್ವಲ್ಪ ದುಡ್ಡು ಉಳಿಸ್ತೀನಿ, ನಾನು ನಡ್ಕೊಂಡು ಹೋಗ್ ಬರ್ತೀನಿ, ನಾನು ಬಸ್ಸಲ್ಲಿ ಹೋಗ್ತೀನಿ ಅಂತ ಯೋಚಿಸ್ತಾರೆ. ಅವರ ಎಷ್ಟೇ ಹಣ ಬಂದ್ರು ಅವರು ಬಸ್ಸಲ್ಲೇ ಹೋಗ್ತಾ ಇರ್ತಾರೆ, ನಡ್ಕೊಂಡೇ ಹೋಗ್ತಾ ಇರ್ತಾರೆ. ಸೊ ನಮ್ಮ ಮನಸ್ಸಿನಲ್ಲಿ ಆ ಹಣಕಾಸಿನ ಫ್ರೀಕ್ವೆನ್ಸಿ ಹೇಗಿದೆ ಅನ್ನೋದೇ ಮ್ಯಾಟರ್. ನಮ್ಮಲ್ಲಿ ಆ ಕೊರತೆ ಮನೋಭಾವ ಇದ್ದು ನಾನ್ ಸ್ವಲ್ಪ ಜಾಸ್ತಿ ಬಳಸ್ಕೊಂಡ್ಬಿಟ್ರೆ ಬೇರೆಯವ್ರಿಗೆ ಸಿಗಲ್ಲ, ನಾನ್ ಸ್ವಲ್ಪ ಜಾಸ್ತಿ ವೇಸ್ಟ್ ಮಾಡ್ಬಿಟ್ರೆ ನಾಳೆ ನನಗ್ ದುಡ್ಡಿರಲ್ಲ, ನಾನ್ ಸ್ವಲ್ಪ ಇವತ್ತು ಜಾಸ್ತಿ ಕಾಸು ಖರ್ಚು ಮಾಡ್ಬಿಟ್ರೆ ನನಗ್ ದುಡ್ಡು ಬರಲ್ಲ ಮತ್ತೆ, ಈ ರೀತಿ ಯೋಚಿಸೋರ್ಗೆ ದುಡ್ಡಿನ ಸಮಸ್ಯೆಗಳು ಯಾವಾಗ್ಲೂ ಇರುತ್ತೆ. ಯಾಕಂದ್ರೆ ನಮ್ಮ ಮನಸ್ಸಿನಲ್ಲೇ ಆ ಕೊರತೆ ಮನೋಭಾವ ಇದೆ. ಆದ್ರೆ ನಾವು ಸಮೃದ್ಧಿಯ ಮನೋಭಾವ ಅಂದ್ರೆ ಏನು ಅಂತ ಹೇಳ್ತೀವಿ ಅಂದ್ರೆ, ಪ್ರಕೃತಿನಲ್ಲಿ ನನ್ನ ಫ್ರೀಕ್ವೆನ್ಸಿನ ನಾನೊಬ್ಬ ಕೋಟ್ಯಾಧಿಪತಿ ತರ ಯೋಚಿಸಿದಾಗ, ನೀವ್ ಯಾರೇ ಒಬ್ಬ ಕೋಟ್ಯಾಧಿಪತಿನ ನೋಡಿ ಅವರು ಕೂಡ ಹಣಕ್ಕೆ ಗೌರವ ಕೊಡ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಕೂಡ ಹಣವನ್ನ ಇಷ್ಟ ಬಂದಂಗೆ ಬಿಸಾಕಿ ಅದನ್ನ ಅಗೌರವದಿಂದ ನೋಡಿ ಅಂತೆಲ್ಲ ಎಲ್ಲೂ ಹೇಳ್ತಿಲ್ಲ, ಗೌರವ ಕೊಡ್ತೀವಿ. ನಾನು ಹೇಳಿದೀನಿ ಅಲ್ವಾ, ಹಣನ ತಾಯಿ ತರ ನೋಡ್ಬೇಕು, ಗೌರವದಿಂದ ನೋಡ್ಬೇಕು. ಆದ್ರೆ ಹಣದ ಬಗ್ಗೆ ಹೆದರಿಕೆ ಇರಬಾರ್ದು, ಹಣದ ಬಗ್ಗೆ ಭಯ ಇರಬಾರ್ದು. ಹಣ ಖರ್ಚು ಮಾಡಿದ್ರೆ ಹಣನೇ ಬರಲ್ಲ ಅನ್ನೋ ಭಯ, ಅದು ಭಯ, ನಕಾರಾತ್ಮಕ ಭಾವನೆ. ಯಾವುದೇ ಒಂದು ನಕಾರಾತ್ಮಕ ಭಾವನೆ ಹಣದ ಬಗ್ಗೆ ಇದ್ದರೆ ಹಣ ಅಲ್ಲಿ ಉಳಿಯಲ್ಲ. ಸಕಾರಾತ್ಮಕವಾಗಿ ಯೋಚಿಸ್ಬೇಕು. ನಾನು ಒಬ್ಬರಿಗೆ ಸಹಾಯ ಮಾಡಿದ್ರೆ ನನಗೆ ಸಹಾಯ ಪ್ರಕೃತಿಯಿಂದ ಬರುತ್ತೆ. ಯಾಕಂದ್ರೆ ಪ್ರಕೃತಿನಲ್ಲಿ ಎಲ್ಲವೂ ಬಹಳ ಸಮೃದ್ಧಿಯಾಗಿದೆ ಗೆಳೆಯರೆ. ಯಾರಿಗೆ ಇದನ್ನ ನಂಬೋದಕ್ಕಾಗತ್ತೋ, ಯಾರಿಗೆ ನನ್ನ ಹತ್ರ ಯಾವಾಗ್ಲೂ ಹಣ ಇರುತ್ತೆ, ನನಗೆ ಎಲ್ಲಾ ಕಡೆಯಿಂದ ಹಣ ಬರುತ್ತೆ, ನನ್ನ ಕೈ ಇಟ್ಟಲ್ಲೆಲ್ಲ ನನಗೆ ಲಾಭನೇ, ನನ್ನ ಕೈ ಇಟ್ಟಲ್ಲೆಲ್ಲ ನನಗೆ ಅದೃಷ್ಟನೇ, ನನ್ನ ಕೈ ಇಟ್ಟಲ್ಲೆಲ್ಲ ನನಗೆ ಹಣ ಬರುತ್ತೆ ಅನ್ನೋ ನಂಬಿಕೆನ ನಮ್ಮ ಗುರುಗಳು ಒಂದು ಅದ್ಭುತವಾದ ಒಂದು ಟೆಕ್ನಿಕ್ ಹೇಳ್ಕೊಡ್ತಾರೆ. Have, do, be.
ಅಲ್ಲ, ಬಿ do have ಅಂತಾರೆ. ಅಂದ್ರೆ ಮೊದ್ಲು ನನ್ನ ಹತ್ರ ಹಣ ಇದ್ರೆ ನಾನು ಹಣ ಇರೋ ತರ ಮಾತಾಡ್ತೀನಿ. ಈಗ ನಮ್ಮ ದೊಡ್ಡವ್ರಿಗೆಲ್ಲ ನಾವು ಹೇಳಕ್ ಹೋದ್ರೆ, ಇದನ್ನೆಲ್ಲ ಹೇಳೋದಕ್ಕೆ ಹೋದ್ರೆ ಅವ್ರು ಏನಂತಾರೆ ಗೊತ್ತಾ? ನನ್ನ ಹತ್ರ ಹಣ ಬರ್ಲಿ, ಆಮೇಲೆ ನಾನು ಒಬ್ಬ ಕೋಟ್ಯಾಧಿಪತಿ ತರ ನಡ್ಕೊಳ್ತೀನಿ. ನನ್ನ ಹತ್ರ ಕೋಟಿ ಇಲ್ದೇ ಇರೋವಾಗ ನಾನು ಕೋಟಿ ಇರೋ ತರ ಯಾಕೆ ನಾಟಕ ಮಾಡ್ಲಿ, ಅದು ಹುಚ್ಚಾಟಿಕೆ, ಹಂಗೆಲ್ಲ ಮಾಡಿದ್ರೆ ಇನ್ನು ರೋಡ್ ಬಂದ್ಬಿಡ್ತೀಯಾ, ಹಂಗೆ ಅವ್ರು ಮಾತಾಡ್ತಾರೆ. ಅದ್ ತಪ್ಪಲ್ಲ, ಅವ್ರಿಗೆ ಆ ತರ ನಂಬಿಕೆ ಬಂದ್ಬಿಟ್ಟಿದೆ. ನಾವ್ ಏನ್ ನಂಬ್ತೀವೋ ಅದ್ ನಮ್ ನಿಜ ಆಗತ್ತೆ. ಇದೆ ಅಲ್ವಾ ಆಕರ್ಷಣೆಯ ನಿಯಮದ ಮೂಲ ತತ್ವ ಏನು? ನಾವ್ ಏನ್ ನಂಬ್ತೀವೋ ಅದೇ ನಮಗ್ ನಿಜ ಆಗತ್ತೆ. ಜಗತ್ತಿನ ಒಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಅವರೇ ಹೇಳಿದ್ದಾರೆ, if you think you can or if you think you can't, either ways you are right. ನೀನು ಇದು ನಿಜ ಅಂತ ಇದು ನಿನ್ ಕೈಯಲ್ಲಿ ಆಗತ್ತೆ ಅಂತ ನಂಬಿದ್ರು, ನನ್ ಕೈಯಲ್ಲಿ ಆಗಲ್ಲ ಅಂತ ನಂಬಿದ್ರು, ಎರಡೂ ನಂಬಿಕೆಗಳು ಸರಿನೇ. ಯಾಕೆ? ಯಾರು ನನ್ನ ಕೈಯಲ್ಲಿ ಆಗತ್ತೆ ಅಂತ ನಂಬ್ತಾನೋ ಅವನ್ಗೆ ಅದು ಆಗತ್ತೆ, ಯಾರು ನನ್ನ ಕೈಯಲ್ಲಿ ಆಗಲ್ಲ ಅಂತ ನಂಬ್ತಾನೋ ಅವನ್ಗೆ ಅದು ಆಗಲ್ಲ. ನಮ್ಮ ನಂಬಿಕೆಗೆ ಅನುಸಾರವಾಗಿ ನಮ್ಮ ಜೀವನ ರೂಪಿಸ್ಕೊಳ್ಳುತ್ತೆ. ಹಾಗಾಗಿ ಈಗ ಅವ್ರಿಗೆಲ್ಲ ನಾವ್ ಏನೇ ಹೇಳಿದ್ರು ಅವ್ರು ಒಪ್ಪಲ್ಲ. ಅವ್ರು ಏನ್ ಹೇಳ್ತಾರೆ, ನಾನು ಕೋಟಿ ನನ್ನ ಹತ್ರ ಬರ್ಲಿ, ಆಮೇಲೆ ನಾನು ಕೋಟ್ಯಾಧಿಪತಿ ತರ ನಡ್ಕೊಳ್ತೀನಿ ಅಂತಾರೆ. ಆದ್ರೆ ಆಕರ್ಷಣೆಯ ನಿಯಮವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡವ್ರು ನಿಮ್ಗೆ ಏನ್ ಹೇಳ್ತಾರೆ ಅಂದ್ರೆ, be do have. ಅಂದ್ರೆ first you become a millionaire in the mind. ಅಂದ್ರೆ you become a millionaire ಅಂದ್ರೆ ನಾನು ಒಬ್ಬ ಕೋಟ್ಯಾಧಿಪತಿ ತರ ಮೊದಲು ನಡ್ಕೊಳ್ಳೋದಕ್ ಶುರು ಮಾಡ್ತೀನಿ, ಒಬ್ಬ ಕೋಟ್ಯಾಧಿಪತಿ ತರ ಯೋಚಿಸೋದಕ್ ಶುರು ಮಾಡ್ತೀನಿ, ಒಬ್ಬ ಕೋಟ್ಯಾಧಿಪತಿ ತರ ಮಾತಾಡೋದಕ್ ಶುರು ಮಾಡ್ತೀನಿ, ಒಬ್ಬ ಕೋಟ್ಯಾಧಿಪತಿ ತರ ಹಣವನ್ನ ಗೌರವಿಸೋದಕ್ ಶುರು ಮಾಡ್ತೀನಿ, ಕೋಟ್ಯಾಧಿಪತಿ ತರ ಹಣವಂತರನ್ನ ಗೌರವಿಸೋದಕ್ ಶುರು ಮಾಡ್ತೀನಿ, ಹಣವಂತರನ್ನ ಐಡಿಯಾಸ್ ಕೇಳ್ತೀನಿ, ಹಣವಂತರನ್ನ ನೋಡಿ ಕಲ್ತ್ಕೊಳ್ತೀನಿ. ಅವಾಗ ಆಟೋಮ್ಯಾಟಿಕ್ ಆಗಿ ನಾನೊಬ್ಬ ಕೋಟ್ಯಾಧಿಪತಿ ಆಗ್ತೀನಿ. Be do have, have last ಅಲ್ಲಿ ಅಂದ್ರೆ ಪಡ್ಕೊಳ್ಳೋದು ಕೊನೆಯಲ್ಲಿ ಬರುತ್ತೆ. ಮೊದ್ಲು ನಾವು ಕೋಟ್ಯಾಧಿಪತಿ ತರ ನಡ್ಕೋಬೇಕು, ಕೋಟ್ಯಾಧಿಪತಿ ತರ ಮಾತಾಡ್ಬೇಕು, ಕೋಟ್ಯಾಧಿಪತಿ ತರ ವರ್ತಿಸ್ಬೇಕು, ಕೋಟ್ಯಾಧಿಪತಿ ತರ ಯೋಚಿಸ್ಬೇಕು. ಸೊ ಇದು ವಿಜ್ಞಾನ, ಇದು ಸೈನ್ಸ್, ಅಲ್ಲಿರೋ ಸೈನ್ಸ್. ನಾವ್ ಏನನ್ನ ಫಸ್ಟ್ ನಂಬುತ್ತೀವೋ ಫಸ್ಟ್ ಇಲ್ಲಿ ಕ್ರಿಯೇಟ್ ಮಾಡ್ತೀವಿ, ಇಲ್ಲಿ ನಾವು ಸೃಷ್ಟಿಸ್ತೀವಿ, ಆಮೇಲೆ ಅದು ನಮ್ಮ ನಿಜ ಜೀವನದಲ್ಲಿ ಬಾಹ್ಯ ಪ್ರಪಂಚದಲ್ಲಿ ಸೃಷ್ಟಿ ಆಗುತ್ತೆ. ಸೊ ಇದಕ್ಕೆ ಒಂದು ಸಣ್ಣ ಟೆಕ್ನಿಕ್ ಅಂದ್ರೆ ಇದು, ನಮ್ಮ ಕಣ್ಣು ಮುಂದೆ ಯಾವಾಗ್ಲೂ ಹಣ ಕಾಣ್ತಾ ಇದ್ರೆ, ಆ ಹಣಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ರೆ, ಆ ಹಣಕ್ಕೆ ನಾವು ಗೌರವವನ್ನ ವ್ಯಕ್ತಪಡಿಸ್ತಾ ಇದ್ರೆ ಬೇಗ ಹಣ ನಮ್ಮ ಹತ್ರ ಬರುತ್ತೆ. ಯಾಕಂದ್ರೆ ಇವತ್ತು ಎಷ್ಟೊಂದ್ ಜನ ಇದೆಲ್ಲ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ನೋಡಿರ್ತೀವಿ, ಪರ್ಸನ್ ತೋರಿಸ್ಬಿಟ್ಟು ನೋಡ್ ನನ್ನ ಹತ್ರ ₹1 ದುಡ್ಡಿಲ್ಲ, ಇದನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಥವಾ ಬಾಯಿ ತೆಗೆದ್ರೇನೆ, ಏ ನನ್ನ ಹತ್ರ ₹1 ದುಡ್ಡಿಲ್ಲ ಅಪ್ಪ, ನೀನ್ ಕೇಳೋದಕ್ಕೆ ಹೋಗ್ಬೇಡ, ದುಡ್ಡಿಲ್ಲ ನನ್ನ ಹತ್ರ, ಈ ತರಾನೇ ನಮ್ಗೆ ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ, ಇದೊಂಥರ ಹೇಗೆ ಓಂ ಅಂತ ಮಂತ್ರ ಹೇಳಿ ಅಂತೀವಲ್ವಾ, ಅಥವಾ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಮಂತ್ರ ಹೇಳೋದಕ್ಕೆ ಶುರು ಮಾಡ್ಬಿಟ್ಟಿದೀವಿ ನಾವು. ನಮ್ಗೇ ಗೊತ್ತಿಲ್ಲದೆ ಬಾಯಲ್ಲಿ ಬಂದ್ಬಿಡುತ್ತೆ. ಇನ್ನೊಂದೇನ್ ಗೊತ್ತಾ, ನನ್ನ ಹತ್ರ ದುಡ್ಡಿರೋ ತರ ತೋರಿಸ್ಕೊಂಡ್ಬಿಟ್ರೆ ಯಾರೋ ಬಂದು ನನ್ನ ಹತ್ರ ದುಡ್ಡು ಕೇಳ್ಬಿಡ್ಬೋದು. ನಮ್ಮ ಬಂಧುಗಳು, ನಮ್ಮ ನೆಂಟರು, ನಮ್ಮ ಲೈಕ್ ಗೆಳೆಯರು, ಅಕ್ಕಪಕ್ಕದ ಮನೆಯವ್ರು ಬಂದು ಓ ಇವನ ಹತ್ರ ದುಡ್ಡಿದೆ, ನಾನು ದುಡ್ಡು ಕೇಳ್ಬೇಕು ಅಂತ ಅನ್ಕೊಂಡ್ ಬಂದ್ಬಿಡ್ತಾರೇನೋ ಅನ್ನೋ ಭಯದಲ್ಲಿ ನಾವು ದುಡ್ಡಿದ್ದರೂ ಕೂಡ ದುಡ್ಡಿಲ್ಲ ಅಂತ ತೋರಿಸ್ಕೊಳ್ತೀವಿ, ದುಡ್ಡಿಲ್ಲ ಅಂತ ಹೇಳ್ತೀವಿ. ಅಲ್ಲಿ ಆಟೋಮ್ಯಾಟಿಕ್ ಆಗಿ ಸಹಜವಾಗಿ ಅಲ್ಲಿ ಏನ್ ಹೇಳಿ ನಕಾರಾತ್ಮಕ ಭಾವನೆ ಇದೆ, ಭಯ ಇದೆ, ಆತಂಕ ಇದೆ. ಎಲ್ಲಿ ನಕಾರಾತ್ಮಕ ಭಾವನೆಗಳು ತುಂಬಿಕೊಂಡಿರುತ್ತೋ, ನಕಾರಾತ್ಮಕ ಶಕ್ತಿ ತುಂಬಿಕೊಂಡಿರುತ್ತೋ ಅಲ್ಲಿ ಹಣ ಮೊದಲು ಬರಲ್ಲ. ಬಂದ್ರೂ ಅದು ಉಳಿಯಲ್ಲ, ಬಂದ್ರೂ ಉಳಿದ್ರು ಅದು ನೆಮ್ಮದಿ ಕೊಡಲ್ಲ. ನೋಡಿ, ಹಣ ಒಂದು ಶಕ್ತಿ ಅಷ್ಟೇ. ನಾವ್ ಇಲ್ಲಿ ಬರುವಾಗ ಏನು ತಗೊಂಡೋಗಲ್ಲ, ತಗೊಂಡ್ ಬರಲ್ಲ, ಹೋಗೋವಾಗ ಏನು ತಗೊಂಡೋಗಲ್ಲ, ಇದೆಲ್ಲ ನಿಜ. ಆದ್ರೆ ಇಲ್ಲಿರುವಾಗ ಜೀವನನ ಅದ್ಭುತವಾಗಿ ಎಂಜಾಯ್ ಮಾಡ್ಬೋದು, ನಮ್ಮ ಫ್ರೀಕ್ವೆನ್ಸಿ ಪಾಸಿಟಿವ್ ಆಗಿದ್ರೆ, ಸಕಾರಾತ್ಮಕವಾಗಿದ್ರೆ. ಆದ್ರೆ ಯಾವಾಗ ನಾವು ನಕಾರಾತ್ಮಕವಾದ ಆಲೋಚನೆಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ, ನಮಗೆ ಖಂಡಿತ ದುಡ್ಡು ಆಕರ್ಷಿಸೋದು ಕಷ್ಟ ಆಗುತ್ತೆ. ಆ ಬಂದಿರೋ ದುಡ್ಡು ನೆಮ್ಮದಿ ಕೊಡದೆ ಹೋಗುತ್ತೆ. ದುಡ್ಡು ಮಾಡಿಟ್ಟು ನಾವ್ ಅನುಭವಿಸದೆ ಹೋಗ್ಬಿಟ್ಟು ಇನ್ಯಾರೋ ಅನುಭವಿಸೋ ತರ ಆಗುತ್ತೆ. ನೋಡಿ, ದುಡ್ಡು ಮಾಡೋದು ದೊಡ್ಡ ವಿಷಯ ಅಲ್ಲ ಗೆಳೆಯರೆ, ದುಡ್ಡನ್ನು ಉಳ್ಸೋದು ದೊಡ್ಡ ವಿಷಯ ಅಲ್ಲ, ಆ ದುಡ್ಡನ್ನ ಎಂಜಾಯ್ ಮಾಡೋದು ಮುಖ್ಯ. ಇವತ್ತು ತುಂಬಾ ಜನಗಳು ನೀವು ನೋಡ್ತಾ ಇದ್ರೆ ದುಡ್ಡು ಕಷ್ಟಪಟ್ಟು ಕಷ್ಟಪಟ್ಟು ದುಡ್ಡು ಮಾಡಿಟ್ಟು ಅದನ್ನ ಅನುಭವಿಸ್ತಿರೋದು ಇನ್ಯಾರೋ, ಅವ್ರ ಮಕ್ಳು ಅನುಭವಿಸ್ತಾ ಇರ್ಬೋದು ಅಥವಾ ಇನ್ಯಾರೋ ಅನುಭವಿಸ್ತಾ ಇರೋದು, ಮಕ್ಳು ಇಲ್ಲ, ಯಾರೋ ಬ್ಯಾಂಕ್ನವ್ರು ಅನುಭವಿಸ್ತಾ ಇರ್ಬೋದು ಅಥವಾ ಇನ್ಯಾರೋ ನಿಮ್ಮ ದುಡಿಮೆಯ ಫಲವನ್ನ ಇನ್ಯಾರೋ ಪಡ್ಕೋತಾ ಇರ್ಬೋದು. ಯಾಕೆ? ಯಾರ್ ದುಡಿದ್ರು ಅನ್ನೋದು ಮುಖ್ಯ ಅಲ್ಲ, ಯಾರ ಫ್ರೀಕ್ವೆನ್ಸಿ ಆಕರ್ಷಿಸೋದಕ್ಕೆ ಸಿದ್ಧವಾಗಿತ್ತು. ನಾನು ಹೇಳ್ತಾ ಇದ್ದೀನಿ, ದುಡ್ದು ಹಣ ಮಾಡ್ತೀನಿ, ದುಡ್ದು ಯಶಸ್ಸನ್ನ ಪಡಿತೀನಿ ಅಂತ ತುಂಬಾ ವರ್ಷ ಕಷ್ಟಪಟ್ಟು ನಾನು ಕಲ್ತ್ಕೊಂಡಿರೋದು. ದುಡಿಬೇಕು ನಿಜ, ಆದ್ರೆ ಕಷ್ಟಪಟ್ಟೆಲ್ಲ ದುಡಿಬೇಕಾಗಿಲ್ಲ. ನೀವು ಯಾವಾಗ ನಿಮ್ಮ ಫ್ರೀಕ್ವೆನ್ಸಿನ ಇನ್ಕ್ರೀಸ್ ಮಾಡ್ತಾ ಹೋಗ್ತೀರಾ, ಬಹಳ ಸುಲಭವಾಗಿ ಹಣ ನಿಮ್ ಹತ್ರ ಬರುತ್ತೆ, ಬಹಳ ಸುಲಭವಾಗಿ ಯಶಸ್ಸು ನಿಮ್ ಹತ್ರ ಬರುತ್ತೆ. ಹಾಗಾಗಿ ಈ ಒಂದು ಅಭ್ಯಾಸನ ಮಾಡ್ಕೊಳ್ಳಿ. ಮತ್ತೆ ನಾನು ಈ 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಅಲ್ಲೂ ಹಣಕ್ಕೆ ಒಂದು ಬಹಳ ಅದ್ಭುತವಾದ ಪವರ್ಫುಲ್ ಎಕ್ಸಸೈಸ್ ಅನ್ನ ಮಾಡಿಸ್ತಾ ಇದ್ದೀನಿ. hooponopono ಅಡ್ವಾನ್ಸ್ಡ್ ಹೀಲಿಂಗ್ ಅನ್ನ ನಾನು ಹಣಕ್ಕೆ ಮಾಡಿಸ್ತೀನಿ. ಸೊ ಅದನ್ನು ನೀವು 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಯಾರ್ಯಾರು ಜಾಯ್ನ್ ಆಗಿದ್ದೀರಾ, ನೀವು ಜಾಯ್ನ್ ಆಗಿರೋರು ಇತರರಿಗೆ ಹೇಳಿ, ಜಾಯ್ನ್ ಆಗಿಲ್ದೇ ಇರೋರು ಖಂಡಿತ ಜಾಯ್ನ್ ಆಗಿ ಅದನ್ನ ಕೂಡ ಮಾಡಿ. ಮತ್ತೆ ಆ OlleKatheVihaanJothe ಕಾರ್ಯಕ್ರಮದಲ್ಲಿ ಎಲ್ಲಾ ವಿಡಿಯೋಗಳು ನೋಡಿ, ಒಂದೊಂದರಲ್ಲೂ ಒಂದೊಂದು ಅದ್ಭುತವಾದ ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ. ಬಟ್ ಇದನ್ನ ಡಾಕ್ಟರ್ ನಳಿನಿ ಅವರು ಹೇಳಿದ್ರು, ನಿಮ್ಮ ಜೋಬಲ್ಲಿ ಪರ್ಸಲ್ಲಿ ಯಾವಾಗ್ಲೂ ಹಣ ಇರ್ಲಿ, ಅದನ್ನ ನೀವು ಒಂದು 10 ರೂಪಾಯಿ 20 ರೂಪಾಯಿ ಇಟ್ಕೊಂಡ್ರು ಸರಿನೇ, ಪರ್ಸಲ್ಲಿ ಯಾವಾಗ್ಲೂ ಹಣ ಇರ್ಲಿ. ಆ ಹಣ ನೋಡಿದಾಗೆಲ್ಲ ನೀವು ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಹೋಗಿ. ಈ ಒಂದು ಅಭ್ಯಾಸ ನೀವು ಮನೆಯಲ್ಲೇ ಒಂದು ಹಣದ ಗಿಡ ನೆಟ್ಟಂಗೆ.
ಯಾಕಂದ್ರೆ ಕೃತಜ್ಞತಾ ಭಾವ ಅನ್ನೋದು ಹೈಯೆಸ್ಟ್ ಫ್ರೀಕ್ವೆನ್ಸಿ. ಈ ಹಣನ ನೋಡ್ತಾ ನೀವು ಆ ಕೃತಜ್ಞತಾ ಭಾವವನ್ನ ವ್ಯಕ್ತಪಡಿಸ್ತಾ ಹೋದಾಗ ಖಂಡಿತ ನಿಮ್ಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಹಣದ ಬಗ್ಗೆ ನಿಮ್ಮ ನಂಬಿಕೆಗಳನ್ನು ನಾನು ಇದ್ರ ಬಗ್ಗೆ ಬಹಳಷ್ಟು ವಿಡಿಯೋಗಳಲ್ಲಿ ಮಾತಾಡಿದೀನಿ. ಹಣ ನನ್ಗೆ ಎಲ್ಲಿಂದ ಬೇಕಾದ್ರೂ ಬರುತ್ತೆ, ಹಣ ನನಗೆ ಬೇರೆ ಬೇರೆ ರೀತಿಗಳಲ್ಲಿ ಬರುತ್ತೆ. ಈ ರೀತಿ ನಿಮ್ಮ ನಂಬಿಕೆಗಳನ್ನ ಮೊದಲು ನೀವು ಬದಲಾಯಿಸಿ. ಮತ್ತೆ ಹಣ ಖರ್ಚು ಮಾಡಿದ್ರೆ ಹಣ ಬರಲ್ಲ, ಈ ರೀತಿ ಎಲ್ಲ ಇಲ್ಲ. ಸೊ ಹಣದ ನಂಬಿಕೆಗಳು ಏನೇನು ಇದ್ರ ಬಗ್ಗೆ ಇನ್ನೊಂದು ವಿಡಿಯೋನಲ್ಲಿ ಬೇಕಾದ್ರೆ ಇನ್ನೂ ಡೀಟೇಲ್ಡ್ ಆಗಿ ನಾನು ಹೇಳ್ತೀನಿ. ಆದ್ರೆ ಇವತ್ತಿಗೆ ಈ ಒಂದು ಪ್ರಾಕ್ಟೀಸ್ ನ ಎಲ್ಲಾರು ಮಾಡ್ಕೊಳ್ಳಿ. ನಾನು ಯಾವಾಗ ಈ ಐಡಿಯಾ ಕೇಳಿದ್ನೋ ಇಮಿಡಿಯೇಟ್ ಆಗಿ ಈ ಬಾಟಲ್ ತಂದು ಇದನ್ನ ತೊಳೆದು ಒಂದು ಉಪ್ಪಿನಕಾಯಿ ಬಾಟಲ್ ನ ರೆಡಿ ಮಾಡಿ ತಂದು ಇಲ್ಲಿ ಇಟ್ಕೊಂಡ್ಬಿಟ್ಟೆ. ಪ್ರತಿದಿನ ಈ ಹಣ ನೋಡಿ thank you ಹೇಳ್ತಾ ಇರ್ತೀನಿ. ಸೊ ಇದನ್ನ ನೀವು ಮಾಡಿ. ನೀವು ಜಸ್ಟ್ ವಿಜುವಲೈಸೇಷನ್ ಕೂಡ ನಾನು ಹೇಳಿದೀನಿ, ದೃಶ್ಯೀಕರಣ. ಏನಾದ್ರೂ ಒಂದು ಗುರಿ ಇಟ್ಕೊಂಡು ಇಷ್ಟು ಹಣ ಬರಬೇಕು ನನ್ನ ಜೀವನದಲ್ಲಿ ಅಂತ ಗುರಿ ಇಟ್ಕೊಂಡು ವಿಜುವಲೈಸೇಷನ್ ಮಾಡಿ, ಮತ್ತೆ ಈ ಒಂದು ಅಭ್ಯಾಸನ ಮಾಡ್ಕೊಳ್ಳಿ. ಮತ್ತೆ ನೀವು ಅಂದ್ಕೊಂಡ ಒಂದು ಗುರಿ ಹಣ ನಿಮಗೆ ಬಂದ್ರೆ ಖಂಡಿತ ಬಂದು ಕಾಮೆಂಟ್ಸ್ ನಲ್ಲಿ ನನಗೆ ತಿಳಿಸಿ. ಮತ್ತೆ ಈ 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ನಾಳೆಯಿಂದ ಮತ್ತೆ ಒಂದು ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ಲ ಖಂಡಿತ ಜಾಯ್ನ್ ಆಗಿ. ಅಲ್ಲಿ ಕೂಡ ನಾನು ಹಣದ ಬಗ್ಗೆ ಹೀಲಿಂಗ್ ಮಾಡಿಸ್ತೀನಿ. ಮತ್ತೆ ಇವತ್ತು ನಾನೊಂದು ವಿಷಯ ಅನ್ಕೊಳ್ತಾ ಇದ್ದೆ, ನಿಮ್ಗೆ ಯಾರ್ಯಾರೆಲ್ಲ ಇಷ್ಟ ಆಗಲ್ಲ, ಯಾರ್ಯಾರೆಲ್ಲ ಕಂಡ್ರೆ ನಿಮ್ಗೆ ಆಗೋದಿಲ್ಲ, ಅಥವಾ ಯಾರ್ಯಾರೆಲ್ಲ ನಿಮ್ ಮನ್ಸಿಗೆ ದುಃಖ ಮಾಡಿದ್ದಾರೆ ಅವ್ರಿಗೂ ಕೂಡ ಈ ಹೀಲಿಂಗ್ ಬೂಟ್ ಕ್ಯಾಂಪ್ ಬಗ್ಗೆ ಹೇಳಿ. ಏನ್ ಗುರು ವಿಹಾನ್, ಅಲ್ಲ ನನ್ಗೆ ಯಾರು ಇಷ್ಟ ಆಗಲ್ಲೋ ಅವ್ರಿಗೆ ಯಾಕೆ ನಾನು ಹೇಳಿ ಅಂತ ನೀವು ಕೇಳ್ಬೋದು. ಗೆಳೆಯರೇ, ನಮ್ಗೆ ಯಾರು ಖುಷಿ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಯಾರು ನಮಗ್ ದುಃಖ ಕೊಟ್ಟಿದಾರೋ ಅವರಿಂದಾನೇ ನಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗಿರೋದು. ಅವರಿಂದ ಅಂದ್ರೆ ಅವರಿಂದ ಅಲ್ಲ, ಅವ್ರ ಜೊತೆ ನಾವು ಅದ್ರಲ್ಲಿ ಭಾಗಿಗಳಾಗಿರೋದ್ರಿಂದ ನಮ್ಮೊಳಗೆ ನಕಾರಾತ್ಮಕ ಶಕ್ತಿ ಅವರಿಂದ ಅಂತ ಅಂದ್ಕೊಂಡಿದೀವಿ, ಆದ್ರೆ ನಮ್ಮೊಳಗೆ ತಾನೇ ಆ ಶಕ್ತಿ ತುಂಬಿಕೊಂಡಿರೋದು. ಸೊ ನಾವ್ ಯಾವಾಗ ಅವ್ರಿಗೆ ಹೀಲಿಂಗ್ ಬಗ್ಗೆ ತಿಳಿಸ್ತೀವಿ, ಆಲ್ರೆಡಿ ನಮ್ ಹೀಲಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಬಟ್ ನೀವು ಆ 3 ದಿನಗಳ ಬೂಟ್ ಕ್ಯಾಂಪ್ ಬಂದ್ರೆ ನಾನು ನಿಮಗೆ ಹೀಲಿಂಗ್ ಮಾಡಿಸ್ತೀನಿ. ನಿಮಗ್ ಹೀಲಿಂಗ್ ಮಾಡ್ಕೊಳ್ತಾ ನಿಮಗ್ ಆಗದೆ ಇರೋರ್ಗೂ ಹೀಲಿಂಗ್ ಅನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಆ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಮೈನಸ್ ಆಗ್ಬಿಡುತ್ತೆ, ಝೀರೋ ಆಗ್ಬಿಡುತ್ತೆ. ಆವಾಗ ನಿಮ್ಮ ಸಕಾರಾತ್ಮಕ ಶಕ್ತಿಯ ತೂಕ ಜಾಸ್ತಿ ಆಗುತ್ತೆ. ಆವಾಗ ನೀವ್ ಏನೆಲ್ಲ ಅಂದ್ಕೊಳ್ತೀರಾ ಅದನ್ನ ಆಕರ್ಷಿಸೋದು ಸುಲಭ ಆಗುತ್ತೆ. ಇದು ಅರ್ಥ ಆಯ್ತು ಅನ್ಕೋತೀನಿ. ನೀವು ಒಬ್ರಿಗೆ ಶಾಪ ಕೊಡೋದ್ರಿಂದ, ನೀವು ಒಬ್ಬರಿಗೆ ಲೈಕ್ ಒಬ್ಬರನ್ನ ಬೈಕೊಳ್ಳೋದ್ರಿಂದ, ಒಬ್ಬರು ನಿಮಗೆ ಏನೋ ಮೋಸ ಮಾಡ್ಬಿಟ್ರು ಅಥವಾ ಬೇಜಾರ್ ಮಾಡ್ಬಿಟ್ರು ಅಂತ ಅವ್ರ ಬಗ್ಗೆ ತಪ್ಪಾಗಿ ಯೋಚಿಸೋದ್ರಿಂದ ನೀವು ಖುಷಿಯಾಗಿರೋದಕ್ಕೆ ಸಾಧ್ಯ ಇಲ್ಲ ಗೆಳೆಯರೆ. ನಮ್ಮ ಕೈಯಲ್ಲಿ ಕೆಂಡ ಇಟ್ಕೊಂಡು ಇನ್ಯಾರೋ ಸುಟ್ಟೋಗ್ಬೇಕು ಅಂತ ಯೋಚಿಸೋ ತರ ಆಯ್ತದು. ನಾನ್ ಶಾಪ ಕೊಡೋದ್ರಿಂದ ಅವ್ರಿಗೇನೋ ಆಗತ್ತೆ ಅಂತ. ಯಾರ್ಯಾರೆಲ್ಲ ನಮಗ್ ಮೋಸ ಮಾಡಿದ್ದಾರೆ, ಯಾರ್ಯಾರೆಲ್ಲ ನಮ್ಮನ್ನ ತಪ್ಪಾಗಿ ನಡ್ಸ್ಕೊಂಡಿದ್ದಾರೆ, ಅವ್ರಿಗೆಲ್ಲಾನು ನಾವ್ ಏನ್ ಮಾಡ್ಬೇಕು, ಈ ಹೀಲಿಂಗ್ ಬಗ್ಗೆ ತಿಳಿಸ್ಬೇಕು. ಯಾಕಂದ್ರೆ ಅವ್ರು ಹೀಲ್ ಮಾಡ್ಕೊಳ್ತಾ ಹೋದಾಗ ನಿಮ್ಮೊಳಗೂ ಹೀಲಿಂಗ್ ಆಗ್ತಾ ಹೋಗುತ್ತೆ. ಅವರು ನಿಮ್ಮನ್ನ ಕ್ಷಮಿಸ್ತಾರೆ, ನೀವು ಅವರನ್ನ ಕ್ಷಮಿಸ್ತೀರಾ. ಜೀವನದಲ್ಲಿ ನಾವು ಮುಂದೆ ಹೋಗೋದಕ್ ಸಾಧ್ಯ. ಎಲ್ಲಿವರೆಗೂ ಈ ದ್ವೇಷ, ಅಸೂಯೆ, ಹೊಟ್ಟೆ ಹುರಿ ಇದ್ರಲ್ಲೆಲ್ಲ ಸಿಕ್ಕಾಕೊಂಡ್ಬಿಡ್ತೀವೋ, ಸಣ್ಣತನದಲ್ಲಿ ಸಿಕ್ಕಾಕೊಳ್ತೀವೋ, ನಕಾರಾತ್ಮಕ ಶಕ್ತಿನಲ್ಲಿ ಸಿಕ್ಕಾಕೊಳ್ತೀವೋ, ಹಣವನ್ನ ನಾವ್ ಏನಂತೀವಿ? ಲಕ್ಷ್ಮಿ ಅಂತ ಅಂತೀವಿ. ಆ ಪಾಸಿಟಿವ್ ಎನರ್ಜಿ ನಮ್ಮ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಬಂದ್ರು ಅದು ಉಳ್ಕೊಳ್ಳಲ್ಲ, ಉಳ್ಕೊಂಡ್ರು ಅದು ನೆಮ್ಮದಿ ಕೊಡಲ್ಲ. ಆ ತರ ಬದುಕಿ ಏನ್ ಪ್ರಯೋಜನ ಹೇಳಿ? ಹಾಗಾಗಿ ಈ ಹೀಲಿಂಗ್ ಬೂಟ್ ಕ್ಯಾಂಪ್ ಬಗ್ಗೆ ನಿಮ್ಮ ಮಿತ್ರರಿಗೆ ಮಾತ್ರವಲ್ಲ, ನೀವು ಯಾರನ್ನೆಲ್ಲ ಶತ್ರು ಅಂತ ಅನ್ಕೊಂಡಿದ್ದೀರೋ ಅವ್ರಿಗೂ ತಿಳಿಸಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಶತ್ರುಗಳು ಅನ್ನೋ ಕಾನ್ಸೆಪ್ಟೇ ಇರಬಾರ್ದು. ಎಲ್ಲರೂ ಆಕರ್ಷಣೆಯ ನಿಯಮದ ಮೂಲ ತತ್ವವೇ ಪ್ರಕೃತಿನಲ್ಲಿ ನಾವೆಲ್ಲ ಒಂದೇ. ನಾನು ಬೇರೆ ಅಲ್ಲ, ಈ ವಿಡಿಯೋ ಮಾಡ್ತಿರೋ ವಿಹಾನ್ ಬೇರೆ ಅಲ್ಲ, ಈ ವಿಡಿಯೋ ನೋಡ್ತಿರೋ ನೀವೆಲ್ಲ ಬೇರೆ ಅಲ್ಲ, ನಾವೆಲ್ಲರೂ ಒಂದೇ. ಸೊ ನಾನ್ ನಿಮಗ್ ತಪ್ಪು ಬಯಸಿದ್ರೆ, ನಾನ್ ನಿಮಗ್ ಕೆಟ್ಟದ್ ಬಯಸಿದ್ರೆ ಆ ಕೆಟ್ಟದ್ದು ನನಗೇ ಬಯಸ್ಕೊಂಡಂಗೆ. ಸೊ ಇದೇ ಆಕರ್ಷಣೆಯ ನಿಯಮದ ಮೂಲ ತತ್ವ. ಹಾಗಾಗಿ ಹಣದ ಬಗ್ಗೆನೂ ಅಷ್ಟೇ, ಯಾರೇ ನಿಮಗ್ ಮೋಸ ಮಾಡಿದ್ರು, ಯಾರೇ ನಿಮ್ಗೆ ದುಃಖ ಮಾಡಿದ್ರು, ನಾನು ಹೇಳದ್ನಲ್ಲ, hooponopono ಮುಖಾಂತರ ಆ ನೆಗೆಟಿವ್ ಎಮೋಷನ್ಸ್ ನೆಲ್ಲ ರಿಲೀಸ್ ಮಾಡಿ ಅವ್ರನ್ನೂ ಈ ಬೂಟ್ ಕ್ಯಾಂಪ್ ಕರ್ಕೊಂಡ್ ಬನ್ನಿ, ನೀವು ಮಾಡಿ, ಮತ್ತೆ ಈ ಒಂದು ಪ್ರಾಕ್ಟೀಸ್ ನ ಅಭ್ಯಾಸ ಮಾಡ್ಕೊಳ್ಳಿ. ಏನೇ ರಿಸಲ್ಟ್ ಬಂದು ನನಗೆ ಕಾಮೆಂಟ್ಸ್ ನಲ್ಲಿ ತಿಳಿಸಿ. ನಮ್ಮ boot camp, free boot camp ಆಗಿರ್ಬೋದು, ನನ್ನ ಜೊತೆ 1-on-1 life coaching ಆಗಿರ್ಬೋದು, ಅದೆಲ್ಲ ತರ ಲಿಂಕ್ ಕೆಳಗಿದೆ ಡಿಸ್ಕ್ರಿಪ್ಷನ್ ಅಲ್ಲಿ. ಸೊ ನಿಮ್ಗೆ ಏನೇ ಸಹಾಯ ಬೇಕು ಅಂದು ರೀಚ್ ಔಟ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.